ವಿರುಪಾಪುರ ತಾಂಡ ವ್ಯಾಪ್ತಿಯ 35ನೇ ವಾರ್ಡಿನ ಸುಬ್ರಹ್ಮಣ್ಯ ಬಡಾವಣೆಯಲ್ಲಿ ಶ್ರಾವಣ ಮಾಸದ ಕೊನೆಯ ಸೋಮವಾರ ನಾಗದೇವರಿಗೆ ವಿಶೇಷ ಪೂಜೆ. ಗಂಗಾವತಿ ಇಲ್ಲಿನ ನಗರಸಭೆ ವ್ಯಾಪ್ತಿಯ ವಿರುಪಾಪುರ ತಾಂಡ ವ್ಯಾಪ್ತಿಯ ಶ್ರೀ ಸುಬ್ರಹ್ಮಣ್ಯ ಬಡಾವಣೆಯಲ್ಲಿನ ನಾಗರ ಕಟ್ಟೆಯಲ್ಲಿ ಶ್ರಾವಣ ಮಾಸದ ಕೊನೆಯ ಸೋಮವಾರ ದಿನದ ವಿಶೇಷ ಪೂಜಾ ಕಾರ್ಯಕ್ರಮಗಳು ಆಯೋಜಿಸಲಾಗಿದೆ ಎಂದು ವಾರ್ಡ್ ನಿವಾಸಿಗಳಾದ ಹಾಗೂ ದೇವಸ್ಥಾನದ ಕಮಿಟಿ ಸದಸ್ಯರಾದ ಯಂಕಪ್ಪ ಉಪ್ಪಾರ್, ಮುಕ್ಕಣ್ಣ ಸೋಮನಾಥ್, ವೆಂಕಟೇಶ್ ಸೇರಿದಂತೆ ಇತರರು ಹೇಳಿದ್ದರು. ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಶ್ರಾವಣ ಮಾಸದ ಕೊನೆಯ ಸೋಮವಾರದಿಂದ ಪೂರ್ಣ ಕಳಸದೊಂದಿಗೆ ಗಂಗೆಯ ಪೂಜೆ ಬಳಿಕ ಶಂಕರಯ್ಯ ತಾತ ಅವರ ನೇತೃತ್ವದಲ್ಲಿ ನಾಗದೇವರಿಗೆ ಅಭಿಷೇಕ, ರುದ್ರಾಭಿಷೇಕ ಸೇರಿದಂತೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸಲಾಗುತ್ತಿತ್ತು. ಸರ್ವರ ಸಹಕಾರದ ಮೇರೆಗೆ ಇದು 5ನೇ ವರ್ಷದ ಆಚರಣೆಯಾಗಿದೆ ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದರು.
ಗಂಗಾವತಿ ನಗರದ ಇರ್ಪಾಪುರ ಗ್ರಾಮದಲ್ಲಿರುವಂತಹ ಸುಬ್ರಹ್ಮಣ್ಯಂ ಬಡಾವಣೆಯಲ್ಲಿ ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷ 5ನೇ ವರ್ಷದ ನಾಗಪ್ಪ ಕಟ್ಟೆಯ ವಿಶೇಷವಾದಂತಹ ಪೂಜೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ಇಲ್ಲಿ ಸ್ಥಳೀಯರ ಸಹಕಾರ ಮತ್ತು ಗಂಗಾವತಿಯ ಪ್ರತಿಯೊಬ್ಬರು ನಾಗರಿಕರು ಕೂಡ ನಮಗೆ ಸಹಕಾರ ನೀಡುವುದರಿಂದ ಪ್ರತಿ ವರ್ಷವೂ ಕೂಡ ವಿಶೇಷವಾದಂತಹ ನಾಗಪ್ಪ ಸ್ವಾಮಿ ಅವರ ಹೋಮ ಹವನಗಳು ಹಾಗೂ ಗಂಗೆ ಸ್ಥಳಕ್ಕೆ ಹೋಗಿ 101 ಕುಂಭಗಳನ್ನು ತರುವ ಮೂಲಕ ವಿಶೇಷವಾದಂತಹ ಅಭಿಷೇಕ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಎಲ್ಲವನ್ನು ಹಮ್ಮಿಕೊಂಡಿರ್ತೇವೆ. ಆದ ಕಾರಣ ಸರ್ವ ಭಕ್ತಾದಿಗಳು ಕಡೆಯ ಸೋಮವಾರ ದಿನದಂದು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ.
ವಿರುಪಾಪುರ 35ನೇ ವಾರ್ಡಿನ ಸುಬ್ರಹ್ಮಣ್ಯ ಬಡಾವಣೆಯಲ್ಲಿ ನಾಗಪ್ಪ ದೇವಸ್ಥಾನ ಕಾರ್ಯಕ್ರಮವನ್ನು ಕಡೆ ಸೋಮವಾರ ಅನ್ನ ಸಂತರ್ಪಣೆ ಇರ್ತದೆ. ಆಮೇಲೆ ಗಂಗೆ ಸ್ಥಳಕ್ಕೆ ಹೋಗೋದಿರ್ತದೆ. ಈ ಕಾರ್ಯಕ್ರಮ ನೆರವೇರಿಸಿಕೊಳ್ಳುತ್ತೇವೆ.
ಸುಬ್ರಹ್ಮಣ್ಯ ದೇವಸ್ಥಾನ ಬಡಾವಣೆ 5ನೇ ವರ್ಷ ಕಾರ್ಯಕ್ರಮ ಇದು. ಪ್ರತಿ ವರ್ಷದಂತೆ ಶ್ರಾವಣ ಮಾಸ ಅಂಗವಾಗಿ ಆಮೇಲೆ ಬೆಳಗ್ಗೆ ಗಂಗೆ ಸ್ಥಳಕ್ಕೆ ಹೋಗೋ ಕಾರ್ಯಕ್ರಮ, ಆಮೇಲೆ ರುದ್ರಾಭಿಷೇಕ, ಅನ್ನ ಸಂತರ್ಪಣೆ ಕಾರ್ಯಕ್ರಮ 1 ಗಂಟೆಗೆ. ಎಲ್ಲರೂ ಭಾಗವಹಿಸಬೇಕಾಗಿ ನಾಗಪ್ಪನ ಪಾತ್ರೆಗೆ ಕೃಪಾ ಆಗಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ.